ಏ ಅಣ್ಣ, ಇಲ್ಲಿದ್ದಾರೆ ಇಲ್ಲಿದ್ದಾರೆ ಯಾಕಮ್ಮ ಅಂತ ಹೊಡಿತೇನೆ. ಸೊ ಅದ್ರಾಗ ಇಷ್ಟು ಮಾಡಲ್ಲ ಅಣ್ಣ, ನಾಲ್ಕು ಮಾಡಲ್ಲ ಅದು. ಸೊ ಇವು ex ex showroom price, two wheel drive. ಎಲ್ರಿಗೂ ನಮಸ್ಕಾರ. ಇವತ್ತು ಎರಡನೇ ದಿನ. ನಾವು ನಮ್ಮ ಅಣ್ಣಂದರು ಇಂಡಿಯಾದಿಂದ ಜಪಾನಿಗೆ ಬಂದಾರೆ. ಸೊ ಅವ್ರನ್ನ ಇವತ್ತು ಕರ್ಕೊಂಡು Yokohama ಕಡೆ ಹೋಗ್ತಾ ಇದ್ದೀನಿ ಇವತ್ತು. ಸೊ ನಮ್ಮ ಅಣ್ಣಂದಿರ ಮೊದಲ ರೈಲ್ವೆ ಪ್ರಯಾಣ ಜಪಾನಲ್ಲಿ. ಸೊ ನೋಡಿ, ತುಂಬ ಆಶ್ಚರ್ಯಪಟ್ಟರು. ಜಪಾನಲ್ಲಿ ಯಾರೂ ಮಾತಾಡೋಂಗಿಲ್ಲ ಟ್ರೈನ್ ಒಳಗಡೆ ಕೂತು ನಿಂತ್ಕೊಂಡಾಗ. ಸೊ ಇದು ನಮ್ಮ ಮನೆಯಿಂದ Yokohama ಹೋಗ್ಬೇಕು. ಸೊ ಟ್ರೈನಲ್ಲಿ ನೀಟ್ನೆಸ್ಸು ಕ್ಲೀನ್ನೆಸ್ಸು ನೋಡಿ ತುಂಬ ಆಶ್ಚರ್ಯಪಟ್ಟರು ಅಣ್ಣಂದಿರಲ್ಲ.
ಈ ಬ್ಯಾಗ್ ಹಾಕಿ ಬಂದಿ.
ಸೊ ಅಲ್ಲೇನೋ ಮತ್ತೆ ತಗ ನಮ್ಗೆ ಆತ್ರಿ, ನನ್ನ ಬ್ಯಾಗ್ನ ಹಾಕ್ಕೊಂಡ್ಬಿಟ್ರೆ ಮುಗಿತು.
ಉಪ್ಪಿಟ್ಟು ಕಪ್ಪಿಟ್ಟು
まもなく中山、中山。お出口は右側です。横浜市営地下鉄グリーンラインはお乗り換えです。The next station is Nakayama, J H nineteen. The doors on the right side will open. Please change your for the
この先通過いたします。小机、大口をご利用のお客様。
ಪ್ರೊಸೆಸಿಂಗ್ ರೇಟ್ ಜಾಸ್ತಿ ಇರ್ತದೆ.
次の 中山、向かい側停車中、各駅停車にお乗り換えください。
ಎಲ್ಲ ಮಾಡ್ತಾರೆ ಮತ್ತು ಅದನ್ನು ಲೇಬರ್ ಅಂತ ಆಗಂಗಿಲ್ಲ, ಬೇಕು ಲೇಬರ್.
ಸೊ ಇದು ಇದು ಸೇಮ್ ನಮ್ಮಂಗೆ ಅಪಾರ್ಟ್ಮೆಂಟ್ ಇವಾರದ್ದು ಸೇಮ್ ಅಪಾರ್ಟ್ಮೆಂಟ್.
ನಿಮ್ಮ ಅಪಾರ್ಟ್ಮೆಂಟ್ ನಿಮ್ಮ ಅಪಾರ್ಟ್ಮೆಂಟ್
ಹಾಂ ಹಾಂ ಸೇಮ್ ಸೇಮ್ ಒಂದು ಒಂದೇ ಒಂದೇ ಬ್ರ್ಯಾಂಡ್ ಅಣ್ಣ, ಒಂದೇ ಕಂಪ್ನಿ you are. So ಇವು ಸ್ವಲ್ಪ ಕಾಸ್ಟ್ಲಿ ಇರ್ತಾವಣ್ಣ, ಸ್ಟೇಷನ್ ಬಾಜು ಕಾಸ್ಟ್ಲಿ ಅಣ್ಣ.
ನಿಮ್ಮ ಏರಿಯಾದಾಗ ಸ್ಟೇಷನ್.
ಹ್ಞೂ
ವಾಟೇಬಲ್ ಐತಿ.
ಹ್ಞೂ ಅದು ರೆಸೋನಾ ಬ್ಯಾಂಕ್ ಅಣ್ಣ, ಅದೊಂದು A T M bank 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 private bank.
ಹ್ಞೂ ಏನು ಎದ್ರದ್ದು? ಜನ ಕಾಣಂಗಿಲ್ಲ ಒಳಗೆ.
ಬರ್ತಾರೆ ಬರ್ತಾರೆ.
ಒಳಗದ ನಾನು.
ಸ್ಟೇಷನ್ ಜಾಗ ನೋಡ್ಬೇಕಂದ್ರೆ ಅಲ್ಲೇ ಹೋಗ್ಬೇಕು.
ಹ್ಞೂ
ಹ್ಞೂ ಸ್ಟೇಷನ್ಗೆ ಹೋಗ್ಬೇಕು, ರಿಂಗ್ ಸ್ಟೇಷನ್ಗೆ ಹೋಗ್ಬೇಕು.
ಡಬ್ಬಿ ಸೂಪರ್ ಐತಿ
ಜಪಾನ್ಯಾಗ ಕೂತ್ಕೊಂತ ಬ್ಯಾಡಗಿ ಮೆಣಸಿನ್ಕಾಯಿ ಅಂಗಡಿ ನೋಡಕ್ಕೆ.
ಲಾಟ್ ಅಂತದ.
ಅದು ಸ್ವಲ್ಪ ಇದು ವರ್ಷ ವರ್ಷ.
ಬೆಳೆ ಬೆಳಗೈತಿ ಮನ್ನತ್ತ.
ನಾವು ಮನೆ ಇಲ್ಲಿ ನೋಡಿ, ಇಲ್ಲಿ ಯಾವ ಏನು ಬೇಗ ಆಟೋ ಬಂದದ್ದು ಲೋಕಲ್.
ಯಾವ
ನಾವು ಇವಾಗ ನೆಕ್ಸ್ಟ್ ಬರೋ ಸ್ಟೇಷನ್ ಇಳ್ಕೊತೀವಿ, ಅದೇ Yokohama. ಇವಾಗ ಇಳ್ಕೊಂಡ್ವಿ ನಾವು.
ಏ ಅಣ್ಣ, ಇಲ್ಲಿದ್ದಾರೆ ಇಲ್ಲಿದ್ದಾರೆ ಯಾಕಮ್ಮ ಅಂತ ಹೊಡಿತೇನೆ.
ಸೊ ನಾವಿವಾಗ ಅವ್ರನ್ನ ಕರ್ಕೊಂಡು ನಮ್ಮ ಕಂಪ್ನಿ ಅಂದರೆ Nissan ಹೆಡ್ ಕ್ವಾರ್ಟರ್ಸ್ ಬಂದೀವಿ.
ಅಣ್ಣ, ಅದು ಲೀಫ್ ನಾವು ಫಸ್ಟ್ ಮಾಡಲ್ಲ, ಲೀಫ್ ಎಲೆಕ್ಟ್ರಿಕ್ ಅಣ್ಣ, ಅದು Leaf electric, full electric first Nissan
ಅಲ್ಲೇ ಬೇರೆ ಬೇರೆ ವೆಹಿಕಲ್ನ ತೋರಿಸ್ತಾ ಇದ್ದೀನಿ, ಯಾವ ಥರ ಜಪಾನಲ್ಲಿ ವೆಹಿಕಲ್ಸ್ ಮಾ ನೆಕ್ಸ್ಟ್ ಇದ್ದಾವೆ, ಎಲೆಕ್ಟ್ರಿಕ್ ವೆಹಿಕಲ್ಲು, ಹೈಬ್ರಿಡ್ ವೆಹಿಕಲ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ಅವ್ರಿಗೆ.
Nissan Nissan E power ಅಣ್ಣ. ಅದ ಇದು ಬ್ಯಾಟ್ರಿ ಅಣ್ಣ.
ಹೆಂಗ್ ರನ್ ಆಗತ್ತೆ?
ಹಾಂ, ಬ್ಯಾಟ್ರಿ ಹೆಂಗೆ ನೋಡೋಣ. ಹಾಂ, ಇದು ನಾ ಇದಕ್ಕೆ ಅಣ್ಣ, ಇದು ಹೈಬ್ರಿಡ್ ಅಣ್ಣ.
ಹ್ಞೂ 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 ಹ್ಞೂ
ಇದು ಇಂಜಿನ್ ಅಣ್ಣ. ಇದು ಇದು ನೋಡಿ, ಇದು ಇಂಜಿನ್ ಇದು. ಸೊ ಇದು ಮೋಟಾರ್, ಅದು ಬ್ಯಾಟ್ರಿ, ಇದು ಮೋಟರ್ ಬ್ಯಾಟ್ರಿ. ಸೊ ಅದು ಏನಾರ ಆತಂತಂದ್ರೆ, ಆ ಬ್ಯಾಟ್ರಿ ಡ್ರೈನ್ ಆತಂದ್ರೆ ಇದರಿಂದ ಇದು ರನ್ ಮಾಡಿ, ಇದರಿಂದ ಬ್ಯಾಟ್ರಿ ಮತ್ತೆ ಚಾರ್ಜ್ ಮಾಡಿ ಮತ್ತೆ ಚಾರ್ಜ್ ಮಾಡಿ.
ಹ್ಞೂ ಏನಾತಂದ್ರೆ ಇಲ್ಲಿಂದ ಹ್ಞೂ
ಇದು ಹೈ ಹೈಬ್ರಿಡ್ ಅಣ್ಣ. ಸೊ ಹೈಬ್ರಿಡ್ ಅಂದ್ರೆ ಹಿಂಗಣ್ಣ. ಸೊ ನಮ್ಮ ಕಡೆ ಹೈಬ್ರಿಡ್ ಅಂತ ಮಾಡುತ್ತೆ, ನಂಗೆ ಅದ ಅರ್ಥ.
ನಮ್ಮಲ್ಲಿ ಹೈಬ್ರಿಡ್, ನಮ್ಮ ಮಾರುತಿ ಸುಜುಕಿ ಹೈಬ್ರಿಡ್ ಅಂತ ಮಾಡ್ತಾರೆ.
ಹೆಂಗೆ ಹೈಬ್ರಿಡ್ ಅಣ್ಣ ಅದು? ಆ ಹೈಬ್ರಿಡ್ ಅಂದ್ರೆ ಅದು ಗ್ಯಾಸ್ಲಿಂದ ವರ್ಕ್ ಆಗ್ಬೇಕು ಮತ್ತು ಇಂಜಿನ್ ವರ್ಕ್ ಆಗ್ಬೇಕು.
ಹೆಂಗಪ್ಪ ಹೈಬ್ರಿಡ್? ಒಂದೇ ವರ್ಕ್ ಆಗೋದು ಡೀಸೆಲ್ ಗಿಸೆಲ್
ಹಾಂ, ಇದು ಇದು ಹೈಬ್ರಿಡ್ ನೋಡೋಣ. ಇದು ನೋಡೋಣ ಇಂಜಿನ್ ಅಣ್ಣ, ಟೂ ಸಿಲಿಂಡರ್ ಇಂಜಿನ ಇದು.
ಹ್ಞೂ ಹ್ಞೂ ಹ್ಞೂ
ಇದು ಮೋಟರ, ಅದು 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 ಮೋಟಾರ್ ಅದು.
ಹ್ಞೂ
ಸೊ ಇದು ಬ ಎಂತ ಅಂದ್ರೆ ಚಾರ್ಜರ್ ಇದ್ದಂಗೆ, ಅಂದ್ರೆ ಡಿ ಸಿ ಇದು ಎ ಸಿಯಿಂದ ಡಿ ಸಿ ಮಾಡಿ ಅದು ಚಾರ್ಜ್ ಮಾಡ್ತದೆ ಬ್ಯಾಟ್ರಿ.
ಹ್ಞೂ
ಅದು ಕಡಿಮೆ ಡ್ರೈನ್ ಆಗತ್ತೆ, ಆಟೋಮೆಟಿಕ್ ಸ್ವಿಚ್ ಆಗತ್ತೆ. ಸೊ ಹಿಂಗೆ ಸರಿನಾ ಅಂದಲ್ಲ ಅದ್ರಾಗೈತೆ.
ಹ್ಞೂ
ಬರೋಣ, ಹಾಕೊಂಬರ್ರಿ ಹಾಕೋ.
ಸೊ ಅದು ಎಲೆಕ್ಟ್ರಿಕ್ ನೋಡಿರಿ, ಅದು ಎಲೆಕ್ಟ್ರಿಕ್. ಇದು ಕಿಕ್ ಇಂಡಿಯಾ ಮಾಡೋ ಸೇಮ್ ಮಾಡಲ್ಲ, ಇಂಡಿಯಾ ಮಾಡಲ್ಲ, ಕಿಕ್ ಇಂಡಿಯಾ ಮಾಡೋ ಸೇಮ್ ಮಾಡಲ್ಲ, ಸೇಮ್. ಇಲ್ಲಿ ರೇಟ್ ನೋಡೋಣ ಹೆಂಗೆ ಕಿಕ್ ಕಿಕ್ ಇಂಡಿಯಾ, ಇಲ್ಲಿ ರೇಟ್ ಕಿಕ್ ನೋಡಿ. ಇದು ಎಕ್ಸ್ ಶೋರೂಮ್ ಅಣ್ಣ, ಇದು ಎಕ್ಸ್ ಶೋರೂಮ್ ಪ್ರೈಸ್ ಇದು. ಸೊ ಅದ್ರಾಗ ಇಷ್ಟು ಮಾಡಲ್ಲ ಅಣ್ಣ, ನಾಲ್ಕು ಮಾಡಲ್ಲ ಅದು. ಸೊ ಇವು ex ex showroom price. ಹಾಂ, ಟೂ ವೀಲ್ ಡ್ರೈವು. ಅವ್ರು ಹೇಳಿಲಿ ನೀವು ಎಕ್ಸ್ಚೇಂಜ್ ಮಾಡೋದು.
ನೋಡಿ ಹೆಂಗೆ ಸಿಗ್ತೈತೆ.
ಹ್ಞೂ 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 ಸರಿ, ಅವ್ರು ಬರಲಿ. ಛತ್ರಿಲಿ ಬಿಡ್ರಿ.
ಇದು ಸೂಪರ್
ಏನು ಇಲ್ಲಿ ಯಾವಲ್ಲ ಬಿಟ್ರಿ, ಏನು ಅಲ್ಲಿ ಬಿಟ್ರಿ?
ಏ ಇವನ್ ಕೈ ಕೊಟ್ಟ ಬ್ಯಾಗ್ ಹಾಕಂತ
ಏ ಹೋಲ್ ಬಿಡ್ರಿ, ಬರ್ರಿ ಬರ್ರಿ ಕೂತ್ಕೋ ಬರ್ರಿ. ಏ
ಈ ಫೋಟೋ ಅಲ್ಲಿ ಬಿಟ್ಟು ನೋಡಿ ನೀನು ಕಟ್ಟಿ.
ಅಣ್ಣ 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 ಅಣ್ಣ, ಏ ಬ್ಯಾಡ ಬೇಡ ಮತ್ತೆ ಈಗ ಇಲ್ಲಿ ಕೂತ್ಕರಿ.
ಬಿಟ್ರೆ ಕುತ್ಕೊಳ್ಳೋದಿಲ್ಲ.
ಏ ಎಕ್ಸ್ಚೇಂಜ್ ಮಾಡೋಣ
ಸರಿ, ಸ್ಲಿಪ್ಪರ್ ಬಿಡ ನೋಡಿ.
ಹಾಂ ಹಾಂ, ನೀ ಫೋಟೋ ಹೊಡ್ಯಾಕ
ಅಣ್ಣ. ಈಗ ಅಲ್ಲೇ ಹಂಗೆ ಅಲ್ಲೇ ತರ ಬಾ, ಹಂಗ ಒಂದು ಬಾ. ಯಾರು ಅಲ್ಬಾ, ಯಾರು ಅಲ್ಬಾ, ಅಲ್ಲಿ ಕೂತಂತ ಬಾ ಅಂತಾರೆ. ಈಗ ಅದಳ ನೋಡ್ರಿ ಅವು
ಎಲ್ಲಿ ಕುಂದ್ರಲಿ?
ಆರಾಮ ಕೂತ್ಕೋರಿ ನೀವೀಗ.
ಸೊ ಇದು ಸೆರೆನಾ ಮಾಡಲ್ಲು. ಸೊ ಯಾರಿಗಾದ್ರೂ ವಯಸ್ಸಾದವ್ರಿಗೆ ಹತ್ತಕ್ಕಾಗಲ್ಲಲ್ವ, ಅವ್ರನ್ನ ಕೆಳಗಡೆ ಈ ಥರ ನೋಡಿ ನಮ್ಮ ಅಣ್ಣ ಒಬ್ಬರು ಟ್ರೈ ಮಾಡ್ತಿದ್ದಾರೆ.
ಹ್ಞೂ
ಸೊ ಕೆಳಗೆ ಬರ್ತಾ ಇದೆ ಇವಾಗ.
ಸುಮ್ ಬಿಡ್ಕರಿ.
ಸೈಡಿಗೆ ಬಟನ್ ಇರುತ್ತೆ, ಬಟನ್ ಒತ್ತಬೇಕು, ಕೆಳಗಡೆ ಬೀಳುತ್ತೆ.
ಹ್ಞೂ
ಅದೇ ನಮ್ಮ ಅಕ್ಕನ ಗಾಡಿ ಜೊತೆ
ನಿಮ್ಮ ಅಂಗಡಿ ಬರ್ತೀರಿ ನೋಡ್ರಿ, ಕಾರ್ ಸರೇನಾ ಅಂತ ನೋಡ್ರಿ. ಬರ್ರಿ ಬರ್ರಿ. ಹಾಯ್ ಅರಿದ ಮಾಸ್ ಅರಿದ ಮಾಸ್.
ಕಳಿಸ್ತಾನೆ ಅವ್ರಿಗೆ.
ಹ್ಞೂ ಇದು ಲೈಫ್ ವೇರ್ ಕೇರ್ ಸರೇನಾ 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 ಇಲ್ಲ ನೋಡ್ರಿ. ಜಪಾನ್ ರೇಟ್ನಾಗ ಮೂವತ್ತ್ನಾಲ್ಕು ಲಕ್ಷದ ಎಂಬತ್ತೊಂಬತ್ತು ಸಾವಿರ ಐತಿ. ಇಂಡಿಯಾ ರೇಟಿಗೆ ಕೌಂಟ್ ಮಾಡ್ತೀನಿ ಮೂವತ್ತ್ನಾಲ್ಕು. ಅಣ್ಣ ಇಲ್ಲದಲ್ಲೇ ಅಲ್ಲಿ ತರನ್ ಬಾ,
ಅಲ್ಲೇ ಐತೆ, ಅಲ್ಲೇ ಪಕ್ಕ. ನಾ ಫೋಟೋ ಹೊಡಿತೀನಿ, ನಿಮ್ಗೆ ಹೇಳಿದ್ ನೆನಪು ನೋಡಿ.
ಬರ್ರಿ
ಅದನ್ನ
Not touch.
ಬರೋಣ ಅಲ್ಲಿ. ಇದು ಆಫ್ ಸೆಕ್ಷನ್.
ಆ ಪೋರ್ಷನ್ ಹೆಂಗೈತಿ?
ಹ್ಞೂ ಆಫ್. ಹಾಂ, ಇದು ಎಲೆಕ್ಟ್ರಿಕ್ ಅಣ್ಣ.
ಇದು ಐತಲ್ಲ, ಇದು ಇದಾದ ಹಾಂ, ಇದಾದ ಸೇಮ್.
ಅಲ್ಲ, ಇದು ಎಲೆಕ್ಟ್ರಿಕ್ ಫುಲ್. ಅದೇ ಅದೇ ಹಾಂ, ಇದು ಸೇಮ್. ಹಾಂ,
ಅಣ್ಣ ಕಾರ್ ತಗೋಬೇಕಂತ ನೋಡಪ್ಪ, ಯಾವ್ದು ಕೊಡಿಸ್ತಿ? ಕಾರ್ ತರೋದು ಪ್ಲಾನಿಂಗ್.
ಲಕ್ಸುರಿ.
ಇಪ್ಪತ್ತರಿಂದ ಇಪ್ಪತ್ತು ಲಕ್ಷ ಇರ್ತದೆ, ಒಂದು ಲಕ್ಷ ಹೆಚ್ಚು.
ಹ್ಞೂ, ಹತ್ತು ಎರಡು ಬಿಡು.
ಏನು ಇಂಡಿಯಾದಾಗಣ ಏನು ನೋಡಕತ್ತಾನ ಅದ್ರ ಬಗ್ಗೆ ಅಣ್ಣ. ಅಂದ್ರೆ ಅಂದ್ರೆ ಇದು ಡಿಫ್ರೆಂಟ್ ನೋಡಕತ್ತಾಣ. ಸೋನಾರು ಸೆಕ್ಷನ್ಸ್ ಎಲ್ಲ ನೋಡಕತ್ತಾನ.
ಹ್ಞೂ
ನೀವು ಎಲ್ಲ ಸೆಕ್ಷನ್ ನೋಡ್ತಾನೆ.
ಕಟ್ ಮಾಡಿಟ್ಟಂಗೈತಲ್ಲ ಮರಿ ಅದನ್ನ.
ಹ್ಞೂ, ಕಟ್ ಸೆಕ್ಷನ್ ರೀ ಸರ್.
ಅದು ಕರೆಕ್ಟ್ ಮಾಡ್ಯಾರ.
ಹ್ಞೂ, ಅಂದ್ರೆ ಇನ್ನು ಆಫ್ ಅಲ್ರಿ ಇದನ್ನು, ಬಟ್ ಮುಕ್ಕಾಲು ಭಾಗ ಕಟ್ ಸೆಕ್ಷನ್ ಇಲ್ಲಿ ಇಲ್ಲಿ ಬರ್ತೈತಿ. ಅರ್ಧ ಅರ್ಧ ಟನ್ ಒಟ್ಟು. ಅಂದ್ರೆ ಇದ್ರದ್ದು ರೀ ಬಾಡಿ ಹಾಫ್ ಟನ್ ರೀ ಸರ್.
ಹ್ಞೂ ಹ್ಞೂ ಮಿಚಿಲಿನ ಅದು ಇಲ್ಲಿದಲ್ಲ ಕಂಪ್ನಿ ಇಂಡಿಯನ್ ಮಿಚಿಲಿನ
ಅದ ಮಿಚಿಲಿನ ಐತಲ್ಲ ಇಲ್ಲಿ ಇಲ್ಲಿದಲ್ಲ ಇಲ್ಲಿ Japan Michelin star maybe U S ಅಥವಾ ಯುರೋಪಿಯನ್ ಕಂಟ್ರೀಸ್ ಇರ್ಬೇಕು.
ಇಲ್ಲಿದ ಇಲ್ಲಿ ಜಪಾನಿದಲ್ಲ. ಹ್ಞೂ
ಬರ್ರಿ.
ಸೋನಿ ಎಲ್ಲಿದೆ?
ಸರಿ, ಜಪಾನೀಸ್.
ಅದು ಜಪಾನೀಸ.
ಹ್ಞೂ ಹ್ಞೂ
ಟಿವಿ ತಗೊಂಡಿಲ್ಲ ಅವ್ರಿ ಮೊನ್ನೆ ಇಲ್ಲೇ ಇಪ್ಪತ್ತು ಸಾವಿರ ರೂಪಾಯಿ.
ಸೋನಿ
ಶಿವಣ್ಣ ಮಾಸ್ ಹಾಕ್ಕೊಂಬಿಡ್ತಾನ.
ರೂಢ ಬಿಡ ಸರ್ ಮಾಸಕ್ಕೆ. ಬರ್ರಿ. ಹ್ಞೂ ಅಣ್ಣ ಬರ್ರಿ, ಅಣ್ಣ ಮ್ಯಾಕೊಂಬರ್ರಿ ಅಣ್ಣ ಬರ್ರಿ. ಇದು ಫೋರ್ ವೀಲ್ ಡ್ರೈವ್.
ಹಂಗ
ಹ್ಞೂ, ಎಷ್ಟು ಮಾಡೋಣ?
ಆದ್ರೆ ಬಾಡಿ ಗಟ್ಟಿ ಬರಲ್ಲ ಶಿವ.
ಹ್ಞೂ, ಹತ್ತಕ್ಕೆ ಬಿಡಲ್ಲ ನೋಡವ್ರು.
ಹೈ ಎಂಡ್ ಕಾರ್ ಅವು.
ಬರ್ರಿ. ಅದು ಹ್ಞೂ ಈ ಈ ಚೇಂಜ್ ಆಗೈತಣ್ಣ.
ಎದುರ್ತಾರ.
ಸ್ಟಾರ್ಟಿಂಗ್ ಬಂದ ಬೇರೆ ಐತಣ್ಣ.
ಹ್ಞೂ
ಈಗ ನೋಡ್ರಿ ಸರ, ಇದು ಹಿಂಗೆ ಹೆಡ್ ಕ್ವಾರ್ಟರ್ಸ್. ಇಲ್ಲಿ ಆಫೀಸ್ ಒಳಗೆ ಅಲ್ಲಿ ಆಫೀಸ್ ಮ್ಯಾಗ ಹೋಗೋದು.
ಹ್ಞೂ,
ಇದೆಲ್ಲ ಎಕ್ಸಿಬಿಷನ್ ಅದು ಇದೆ.
ಬಿಡ ಹೊಡೆ ಮಾಡ್ಬೇಡ ಜಾಸ್ತಿ.
ಏ ಮಾಡೋಣ ಬಿಡ್ರಿ, ಯೂಟ್ಯೂಬ್ ಮಾಡಾಕ ನಾವು. ಅಲ್ಲಿಂದ ಬರ್ರಿ ಸರ. ಇವತ್ತು ವೆದರ್ ಕಾಮ್ ಐತಿ, ಇದು ಬಿಸಿಲು ವೆದರ್ ಇಲ್ಲ. ಈಗ ಫಾರಿನಾಗಣ ಬೇ ಏರಿಯಾ ಅಂತಾರಲ್ಲ, ಹಂಗೆ ಮಿನಾತೊ ಮಿರಾಯಿ
ಹಾಂ ಹಾಂ
ನೋಡಿ. ಇವತ್ತು ಹೆವಿ ಗಾಳಿ ಐತಿ ಇವತ್ತು. ಯಮಹ Nissan head quarters ತೋರಿಸ್ಕೊಂಡು, ಅಲ್ಲಿ ವೆಹಿಕಲ್ಸ್ ಎಲ್ಲ ತೋರಿಸ್ಕೊಂಡು ಇವಾಗ ನಮ್ಮ ಅಣ್ಣನ ನೆಕ್ಸ್ಟ್ ಮುಂದ್ಗಡೆ ಕರ್ಕೊಂಡು ಹೋಗ್ತಾ ಇದ್ದೆ. ಇದು ಬೇರೆ ಇದ್ದಂಗೆ. ಸೊ ಮಿನಾತೋ ಮಿರಾಯಿ. ಸೊ ಮಿರಾಯಿ ಅಂದರೆ ಫ್ಯೂಚರ್, ಸೊ ಮಿನಾತೋ ಅಂದ್ರೆ ವಾರ್ಡಲ್.
ಒಟ್ಟಣ ಕನೆಕ್ಟಿಂಗ್ ಚೆನ್ನಾಗಿ ಕೊಟ್ಟಿರ್ತಾರ. ಕನೆಕ್ಟಿಂಗ್
ಸೊ ಮಿರಾಯಿ, ಮಿನಾತೋ ಮಿರಾಯಿ
ರೋಡ ಮೇಲೆ ಕನೆಕ್ಟಿಂಗ್.
ಸಮುದ್ರದ ಮೇಲೆ ಕಟ್ಕೊಂಡಿದ್ದಾರೆ Yokohama ಸೈಡಲ್ಲಿ. ಸೊ ಇಲ್ಲಿ ನಾವು ಇವಾಗ ಮುಂದ್ಕಂಗೆ ಹೋಗ್ತಾ ಇದೀವಿ. ಇಲ್ಲೆಲ್ಲ ಮತ್ತು ಸೋನಿ, Yokohama, ಮಿತ್ಸುಬಿಸಿ ಆ ಥರ ಎಲ್ಲ ಕಂಪ್ನೀಸ್ ಆಫೀಸ್ಗಳದ. ಸೊ ಅದ್ರ ಬಗ್ಗೆ ಅವ್ರು ಕೇಳ್ಕೊತ ಹೋಗ್ತಾ ಇದ್ದೀವಿ.
ಅದಕ್ಕಣ ಈಗ ಮನೆಗಳನ್ನ ಕದ ಗಿದ ಕಿಟಕಿ ನೀಟಾಗಿ ಬಂದ್ಬಿಡಕು. ಯಾವ ಹೊತ್ನ್ಯಾಗ ಏನಾಕೈತೆ ಗೊತ್ತಿಲ್ಲ. ಹಾಂ, ಗಾಳಿ ಪಾಳಿ ಬಸ್ ಗೊತ್ತಲ್ಲ. ನೀಟಾಗಿ ಬರೋದು ನೀಟಾಗಿ ನೋಡಿ ಬಂದ್ಬಿಟ್ಟು ಅಂದ್ರೆ ಟೆನ್ಷನ್ ಇರಂಗಿಲ್ಲ. ಇಲ್ಲಿ ಜಪಾನ್ ಸ್ವಲ್ಪ ಲೈಟ್ ಇಟ್ಟಿರ್ತಾವಣ್ಣ, ಒಳಗಿನ ಗಿರಿಕೆ ಹೋಗ್ಬಿಡ್ತಾವ.
ಸೊ ಇವಾಗ ಸ್ವಲ್ಪ ಫೋಟೋಶೂಟ್ ಮಾಡ್ತೀವಿ. ಇಲ್ಲೆಲ್ಲ ಫೋಟೋ ತಗೊಂತಾರೆ ನೋಡಿ. ಇದರ ಮೇನ್ ಮೇನ್ ಕಂಪ್ನೀಸ್ ಎಲ್ಲ ಆಫೀಸ್ ಇರೋದು ನೋಡಿ. ನಮ್ಮಣ್ಣ ಫೋಟೋ ತೆಗಿತಾರೆ.
ಬರ್ರಿ ಬರ್ರಿ ಬರ್ರಿ.
ಸೊ ಹೊಟ್ಟೆ ಹಸಿತೈತೆ, ಒಂದು ಹೋಟ್ಲಿಗೆ ಕರ್ಕೊಂಡು ಹೋಗ್ತಾನೆ. ಇಲ್ಲಿ ನಿಯರ್ ಬೈ ಇದೆ ಹೋಟೆಲ್ ಒಳಗಡೆ, ಅಂದರೆ ಅದು ಮಾಲಲ್ಲಿದೆ. ಸೊ ಮಾಲ್ ಒಳಗಡೆ ನಾನು ಮತ್ತು ನಮ್ಮ ಅಣ್ಣರು ಹೋಗ್ತಾ ಇದ್ದೀವಿ ಮಾತಾಡ್ಕೊತ.
ಏ ಇಲ್ಲ ಆಗಲ್ಲ ರೀ, ಟೂ ಟೂ ಫಿಫ್ಟಿ ಐತೆ ಬರ್ರಿ.
ಇನ್ನೊಬ್ಬ ಅಣ್ಣ ಹಿಂದೆ ಬರ್ತಾ ಇದ್ದಾರೆ.
ಹೋಗನ್ರಿ. ಸೊ ಇಲ್ಲಿ ಹೋಗಿ ಹಾಂ ಏನ ಇಲ್ಲ ಬರ್ರಿ, ಇಲ್ಲ ಬರ್ರಿ. ಸ್ಪೆಂಡು ಮಾಡ್ತಾರಣ್ಣ, ದುಡ್ಡು ಸ್ಪೆಂಡು ಮಾಡ್ತಾರೆ ಅವ್ರು, ದುಡ್ಡು ಖರ್ಚು ಮಾಡ್ತಾರೆ. ಅಂದ್ರಣ್ಣ ಲಾಸ್ಟ್ ವಯಸ್ಸಾದ ಪಿ ಎಫ್ ಬರ್ತದೆ ಪಕ್ಕ ಇರ್ತೈತೆ, ಹಾಂ ಬರ್ತದೆ.
ಅದ ಬರ್ತದೆ. ಗೌರ್ಮೆಂಟ್ ಎಷ್ಟು ಟ್ಯಾಕ್ಸ್ ಕಟ್ಟಿ
ಹಾಂ ಬರ್ರಿ ಬರ್ರಿ ಬರ್ರಿ. ಸೊ ಇದು ಊಟದ್ದು ಎಲ್ಲ ಥರ ಡಿಫ್ರೆಂಟ್ ಇರ್ತೈತಿ. ನೀ ಏನ ತಗ ಯಾವ್ದು ಅಂಗಡಿ ತಗೊಂಡ್ ನೀ ಕುತ್ಕೊಂಡ್ ತಿನ್ನ, ಅದು ಕಸ ಅಲ್ಲಿಡ್ರಿ. ಸೊ ಎಲ್ಲ ಟೈಪ್ ಎಕ್ಸ್ಪೀರಿಯನ್ಸ್ ಮಾಡ್ಬೇಕು. ಬರ್ಗರ್ ಗಿರ್ಗರು, ಆಮೇಲೆ ಇಂಡಿಯನ್ ರೆಸ್ಟೋರೆಂಟ್ ಈ ಕಡೆ ಹೋಗ್ರಿ.
ನಾವಿಲ್ಲಿ ಇಂಡಿಯನ್ ರೆಸ್ಟೋರೆಂಟ್ ಹೋಗ್ತೀವಿ. ಇಂಡಿಯನ್ ಮುಂಬೈ ಅಂತ ಒಂದು ಇಂಡಿಯನ್ ರೆಸ್ಟೋರೆಂಟ್ ಇದೆ.
ಹಾಂ ಬರ್ತದೆ.
ಸೊ ಇಂಡಿಯನ್ ರೆಸ್ಟೋರೆಂಟಿಗೆ ಹೋಗ್ತೀವಿ. ಸೊ ಇಂಡಿಯನ್ ರೆಸ್ಟೋರೆಂಟ್ ಬಂತು ಇವಾಗ ಇಲ್ಲಿ.
ಯಾವ್ದು ಯಾವ್ದಾರ ಹೂವರಿನ
ಸೊ ನೋಡಿ,
ಅಲ್ಲೇ ಇದೆ.
ಕೊನ್ನಿಚಿವಾ, ದೈಜೋಬು ಸಂಕಾಯ್. ಹಾಯ್, ಅರಿಕು ಮಾಸ್ ಬರ್ರಿ.
ಇಲ್ಲಿ ಇಂಡಿಯಾ ಊಟ ಉಂಡು ಇಲ್ಲಿಂದ ಮನೆಗೆ ಹೋಗ್ತೀವಿ.
ಹಾಂ, ನೋಡ್ಕೊಂಡು ನೋಡೋಗು.
ಎಲ್ಲರಿಗೂ ಧನ್ಯವಾದಗಳು. ಶುಭ ದಿನ.
ಹಾಂ.
Thank you.